ನಮಸ್ತೆ ಫ್ರೆಂಡ್ಸ್, ಇದೇ ಜೂನ್ 6ನೇ ತಾರೀಕು ಶಕ್ತಿಯುತವಾದ ಬಾದಾಮಿ ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆಯ ಆಚರಣೆಯನ್ನು ಹೇಗೆಲ್ಲ ಆಚರಿಸ್ಬೋದು ಎಂದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬಾದಾಮಿ ಅಮಾವಾಸ್ಯೆ ಅಂದರೆ ಕೇವಲ ಬಾದಾಮಿ ಬನಶಂಕರಿ ತಾಯಿಯ ಆರಾಧಕರು ಆಚರಣೆ ಮಾಡ್ತಾರೆ ಎಂಬ ಕಲ್ಪನೆ ಇದೆ, ಆದರೆ ಅದು ತಪ್ಪು. ಬಾದಾಮಿ ಅಮಾವಾಸ್ಯೆ ಎಂದು ಶಕ್ತಿ ದೇವತೆಯನ್ನು ಆರಾಧನೆ ಮಾಡುತ್ತಾರೆ. ಅಂದರೆ ಎಲ್ಲ ಶಕ್ತಿ ದೇವತೆಗಳನ್ನು ಆ ದಿನ ಆರಾಧನೆ ಮಾಡಲಾಗ್ತದೆ. ಪ್ರತಿಯೊಂದು ಕುಟುಂಬಕ್ಕೂ ಕುಲದೇವತೆ ಎಂಬುದು ಇರ್ತದೆ. ಈ ಅಮಾವಾಸ್ಯೆಯಂದು ಕುಲದೇವತೆ ಅಥವಾ ನಿಮ್ಮ ಗ್ರಾಮ ದೇವತೆಯಿಂದ ನೀವು ಭಕ್ತಿಯಿಂದ ಆರಾಧನೆ ಮಾಡಬೇಕಾಗತ್ತೆ. ನೀವು ಬಾದಾಮಿ ಅಮಾವಾಸ್ಯೆಯನ್ನು ಭಕ್ತಿ ಶ್ರದ್ಧೆಯಿಂದ ನಿಮ್ಮ ಮನೆ ಹೆಣ್ಣು ದೇವರಿಗೆ ಪೂಜೆ ಮಾಡೋದ್ರಿಂದ ವಿಶೇಷ ಫಲ ಸಿಗುತ್ತದೆ. ಬಾದಾಮಿ ಅಮಾವಾಸ್ಯೆ ಸ್ಟಾರ್ಟ್ ಆಗೋದು ಬುಧವಾರ ಸಂಜೆ, ರಾತ್ರಿ ಸಂಜೆ ಅಲ್ಲ, ರಾತ್ರಿ 7:55ಕ್ಕೆ ಪ್ರಾರಂಭ ಆಗುತ್ತೆ. ಜೂನ್ 6ನೇ ತಾರೀಕು ಸಂಜೆ ಗುರುವಾರ 6:07ಕ್ಕೆ ಮುಕ್ತಾಯ ಆಗುತ್ತೆ. ಅಂದರೆ ನಾವು ಗುರುವಾರ ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕಾಗತ್ತೆ. ಹಾಗಾಗಿ ನೀವು ಗುರುವಾರನೇ ಅಮಾವಾಸ್ಯೆಯನ್ನು ಆಚರಿಸಬೇಕು. ಅಮಾವಾಸ್ಯೆಯ ಹಿಂದಿನ ಮತ್ತು ಮುಂದಿನ ದಿನಗಳು ತುಂಬ ಶಕ್ತಿಯುತವಾಗಿರುತ್ತೆ. ಆದ್ದರಿಂದ ನೀವು ಅದರಲ್ಲೂ ಹೆಣ್ಣು ದೇವತೆಗಳಿಗೆ ಆ ದಿನಗಳಲ್ಲಿ ತುಂಬ ಶಕ್ತಿ ಬರೋದ್ರಿಂದ, ಶಕ್ತಿ ದೇವತೆಯನ್ನು ಆಚರಣೆ ಮಾಡೋದ್ರಿಂದ, ನಾವು ಆ ಯಮ್ಮನ್ನ ನಾವು ವಿಶೇಷವಾಗಿ ಬೇಡ್ಕೊಳ್ಳೋದ್ರಿಂದ ನಮಗೆ ವಿಶೇಷ ಫಲಗಳು ಸಿಗುತ್ತದೆ ಅಂತ ಹೇಳ್ಬೋದಾಗಿದೆ. ಇನ್ನು ಬಾದಾಮಿ ಅಮಾವಾಸ್ಯೆಯ ಬಗ್ಗೆ ಹೇಳೋದಾದರೆ, ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಕುಲದೇವತೆ ಅಂತ ಇರ್ತಾರೆ ಅಲ್ವಾ? ಕುಲದೇವತೆ ಇಲ್ಲ ಅಂತ ಅಂದರೂ ಗ್ರಾಮ ದೇವತೆ ಅಂತ ಇರ್ತಾರೆ ಅಲ್ವಾ? ಆ ದಿನ ನೀವು ಗ್ರಾಮ ದೇವತೆಯನ್ನು ಅಥವಾ ನಿಮ್ಮ ಕುಲದೇವರನ್ನು ಭಕ್ತಿಯಿಂದ ಪೂಜೆ ಮಾಡಬೇಕು. ಯಾರು ಭಕ್ತಿ ಭಾವದಿಂದ ಕುಲದೇವತೆಯನ್ನು ಆರಾಧನೆ ಮಾಡ್ತಾರೋ ಅಂಥವರಿಗೆ ಹಿತಶತ್ರು, ಅಹಿತಶತ್ರು, ನೀಚ ಶತ್ರು, ಅಥವಾ ನಿಮಗೆ ಏನು ಹೇಳ್ತಾರೆ, ನಿಮ್ಮ ಜೊತೆ ಚೆನ್ನಾಗೇ ಇದ್ಕೊಂಡು ಬೆನ್ನಿಗೆ ಚೂರಿ ಹಾಕ್ತಾರೆ ಅಂತಾರಲ್ಲ, ಅಂಥ ಶತ್ರುಗಳು, ಎಲ್ಲ ಥರ ಶತ್ರುಗಳು ನಿವಾರಣೆ ಆಗುತ್ತೆ. ನೀವು ಈ ಬಾದಾಮಿ ಅಮಾವಾಸ್ಯೆಯಂದು ಹೆಣ್ಣು ದೇವತೆಗೆ ವಿಶೇಷವಾಗಿ ಆಚರಣೆ ಮಾಡೋದ್ರಿಂದ. ನೀವು ಉದ್ಯೋಗ ವ್ಯಾಪಾರದಲ್ಲಿ ಏನಾದರೂ ತುಂಬ ತೊಂದರೆಗಳಿದ್ದರೆ, ನಿಮ್ಮ ಉದ್ಯೋಗ ವ್ಯಾಪಾರಗಳಲ್ಲಿ ಬಹಳಷ್ಟು ಜನರ ದೃಷ್ಟಿದೋಷ ಆಗಿದೆ, ಸರಿಯಾಗಿ ಏಳಿಗೆನೇ ಆಗ್ತಿಲ್ಲ, 108 ಸಮಸ್ಯೆಯನ್ನು ಎದುರಿಸ್ತಿದ್ರೆ ಅಂಥವರು ಈ ಅಮಾವಾಸ್ಯೆಯನ್ನು ಶಕ್ತಿ ದೇವಿಯ ಆರಾಧನೆಯಿಂದ ನಿಮ್ಮ ಅಂಥ ದೋಷಗಳನ್ನು ನಿವಾರಣೆ ಮಾಡ್ಕೋಬೋದಾಗಿದೆ. ಇನ್ನು ಆ ತಾಯಿಗೆ ಆಗಲಿ, ನಿಮ್ಮ ಹೆಣ್ಣು ದೇವರಿಗೆ ಆಗಲಿ, ಇಲ್ಲ ನಿಮ್ಮ ಮನೆ ದೇವರು ಯಾರಿರ್ತಾರೆ ಅವರಿಗೆ ಆಗಲಿ ಹೇಗೆ ಪೂಜೆ ಮಾಡೋದು ಅಂದರೆ, ಅವತ್ತೊಂದು ದಿನ ಒಂದು ಬೂದು ಕುಂಬಳಕಾಯಿಯನ್ನು ತೆಗೆದುಕೋಬೇಕಾಗುತ್ತೆ. ನೀವು ಬೂದು ಕುಂಬಳಕಾಯಿ ತೆಗೆದುಕೊಂಡು ಬೂದು ಕುಂಬಳಕಾಯಿ ಮೇಲೆ ಕರ್ಪೂರವನ್ನು ಹಚ್ಚಿ ಮನೆಯ ಒಳಗಡೆ ಓಡಾಡಬೇಕು. ನೀವು ನಿಮ್ಮ ಮನೆ ಮೂಲೆ ಮೂಲೆ ಬಾತ್ರೂಮ್ ಹೊಂದ್ಬಿಟ್ಟು ಎಲ್ಲ ಕಡೆಯೂ ಕರ್ಪೂರ ಹಚ್ಚಿದ ಕುಂಬಳಕಾಯಿ ಹಿಡ್ಕೊಂಡು ಓಡಾಡಬೇಕು. ಓಡಾಡಿದ ನಂತರ ನೀವು ಕರ್ಪೂರ ಹಚ್ಚಿದ ಕುಂಬಳಕಾಯಿ ಹಿಡಿದು ಹೋಗುವಾಗ ನಿಮಗೆ ಒಂದು ಮಂತ್ರ ಬರುತ್ತೆ, ಆ ಮಂತ್ರ ಹೇಳಬೇಕು. ಸಕಲ ದೋಷ ನಿವಾರಣಾರ್ತು ಮಮ ಗೃಹೆ ಸಕಲ ದೋಷ ನಿವಾರಣಾರ್ತು ಎಂದು ಭಕ್ತಿಯಿಂದ 3 ಸಲ ಹೇಳ್ಕೊಂಡು ನೀವು ಮನೆಯ ಎಲ್ಲ ಭಾಗಗಳಿಗೂ ತೋರಿಸ್ಬೇಕು. ಆ ದೀಪನ ತೋರಿಸ್ಕೊಂಡು ಕೊನೆಗೆ ಮನೆಯ ಹೊರಗಡೆ ಬಂದು 3 ಸುತ್ತು ಮನೆಗೆ ಹಿಡಿ ತೆಗೆದು ಆ ಬೂದು ಗುಂಬಳಕಾಯಿನ ಇದು ಉರಿತಾನೇ ಇರಬೇಕು ಕರ್ಪೂರ, ಅದು ಆರುವಷ್ಟರಲ್ಲಿ ಬೂದು ಗುಂಬಳಕಾಯಿನ ನೀವು ಹೊಡಿಬೇಕು. ಹೀಗೆ ನೀವು ಮಾಡೋದ್ರಿಂದ ಮನೆಯಲ್ಲಿ ಕಷ್ಟ ದಾರಿದ್ರ್ಯತೆ ದೂರ ಆಗುತ್ತದೆ, ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತದೆ. ಅದರಲ್ಲೂ ನೀವು ಈ ಅಮಾವಾಸ್ಯೆಯಂದು ಈ ಥರ ನೀವು ಮಾಡೋದ್ರಿಂದ ನಿಮ್ಮ ಏನೇ ಕಷ್ಟ ಇರಲಿ, ಅದೆಂಥದೇ ಶತ್ರು ಆಗಿರಲಿ, ನಿಮ್ಮ ಮನೆ ಮೇಲೆ ಎಂಥದೇ ಮಾಟ ಮಂತ್ರ ಆಗಿರಲಿ, ಅದೆಲ್ಲ ಹೋಗುತ್ತೆ ಅಂತಲೇ ಹೇಳ್ಬೋದು. ಈ ಶಕ್ತಿಯುತ ಬಾದಾಮಿ ಅಮಾವಾಸ್ಯೆಯನ್ನು ಎಲ್ಲರೂ ಆಚರಣೆ ಮಾಡಿ. ಆಮೇಲೆ ನೀವೇನಾದರೂ ಮ್ಯಾನಿಫೆಸ್ಟೇಷನ್ ಮಾಡ್ತೀನಿ ಅಂತ ಅಂದರೆ ಈ ದಿನ ಬಳಸ್ಕೊಳ್ಳಿ, ತುಂಬ ಶಕ್ತಿಯುತವಾಗಿರುತ್ತೆ. ಪಾಸಿಟಿವ್ ಆಗಿ ಬರೀರಿ, ಗ್ರ್ಯಾಟಿಟ್ಯೂಡ್ ಬರೀರಿ, ಇಲ್ಲ ಅಂದರೆ 555 ಟೆಕ್ನಿಕ್ ಬರೀರಿ, ಇಲ್ಲ ವಾಟರ್ ಬಾಟಲ್ ಟೆಕ್ನಿಕ್ ಮಾಡಿ. ನಿಮಗೆ ಏನು ಈಸಿ ಆಗುತ್ತೆ, ಏನು ಅನಿಸುತ್ತೆ, ಇಲ್ಲ ತಾರಾಮ ಮಂತ್ರ ಹೇಳ್ತೀನಿ ಅಂದರೆ ತಾರಾಮ ಮಂತ್ರ ಹೇಳಿ, ಮೆಡಿಟೇಷನ್ ಮಾಡಿ. ನಿಮ್ಗೆ ಏನು ಈಸಿ ಆಗುತ್ತೆ ಅದನ್ನು ಮಾಡಿ, ಅದೆಲ್ಲ ನಿಮಗೆ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.